Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇದು ಫ್ರೈಡೇ ವ್ಲಾಗ್ ಆಗಿದೆ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಐದು ಐದು ಗಂಟೆಗೆಲ್ಲ ಎದ್ದಿದ್ದೆ, ಐದು ಹತ್ತಾಗಿದೆ ಟೈಮು. ಬೆಳಗ್ಗೆನೇ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಇಡ್ಲಿ, ವಡೆ ಮತ್ತು ಸಾಂಬಾರು, ಚಟ್ನಿ ಎಲ್ಲ ಮಾಡಬೇಕಿತ್ತು. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದೆ. ಇನ್ನು ಅದನ್ನು ಮಾಡಿ ಎಲ್ಲ ಮನೆ ಕ್ಲೀನ್ ಮಾಡೋಕ್ಕಾಗಲ್ಲ, ಹಾಗಾಗಿ ಬೆಳಗ್ಗೆನೇ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಅತ್ಲಾಗಿ ಪೂಜೆ ಮುಗಿಸ್ಕೊಂಬಿಟ್ರೆ ಎಲ್ಲ ಕೆಲಸ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಈ ಕಡೆ ಪೂಜೆ ಮುಗಿಸ್ಕೊಂಡು ಅಡುಗೆ ಮನೆಗೆ ಬರೋಣ ಅಂತ ಅಂದ್ಕೊಂಡು ರೆಡಿ ಆಗ್ತಿದ್ದೆ. ಅಷ್ಟೊತ್ತಿಗೆಲ್ಲ ಬೆಳಕಾಗಿತ್ತು, ಆಲ್ರೆಡಿ ಟೈಮ್ ಆಗಿ ಇತ್ತು, ಎಲ್ಲ ಬೆಳಕೆಲ್ಲ ಆಗಿತ್ತು. ಪೂಜೆ ಮುಗಿಸ್ಕೊಂಡು ಇನ್ನು ಅಡುಗೆ ಮನೆಗೆ ಬರೋಣ ಅಂತ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಅಡುಗೆ ಮನೆಗೆ ಬಂದೆ. ಇನ್ನು ಇಡ್ಲಿ ಹಿಟ್ಟು ನೆಂದಿತ್ತು, ಇನ್ನು ಉಪ್ಪೆಲ್ಲ ಹಾಕಿ ಅದನ್ನು ಕಲಸಿ ಅತ್ಲಾಗಿ ಇಟ್ಬಿಟ್ರೆ ರೆಡಿ ಆಗುತ್ತೆ ಅಂತ ಅಂದ್ಕೊಂಡೆ. ಈ ಕಡೆ ಇಲ್ಲಿ ಬಿಸಿನೀರು ಇಟ್ಟಿದ್ದೆ. ಫ್ರೆಂಡ್ಸ್, ಇಲ್ಲಿ ಒಂದು ಹೇಳ್ತಾ ಇದ್ದೀನಿ, ನಾವು ಯಾವುದಾದ್ರೂ ಒಂದು ಅಡುಗೆ ಮಾಡಬೇಕಂತಂತಂದರೆ ಆ ಮಾಡೋ ಪಾತ್ರೆ ಇರುತ್ತಲ್ವ, ಆ ಪಾತ್ರೆನ ನಾವು ಮೊದಲು ಬಿಸಿನೀರಲ್ಲಿ ಕುದಿಸ್ಕೊಬೇಕು. ಈ ರೀತಿ ಇದನ್ನು ನಾವು ಹಳ್ಳಿ ಕಡೆಯಲ್ಲಿ ಉಕ್ಕಿಸ್ಕೊಳ್ಳೋದು ಅಂತ ಹೇಳ್ತಾರೆ. ಯಾಕೆ ಈ ರೀತಿ ಮಾಡ್ತಾರೆ ಅಂತಂದರೆ, ಈ ರೀತಿ ಮಾಡೋದ್ರಿಂದ ಆ ಪಾತ್ರೆಯಲ್ಲಿ ಈ ಸಾಂಬಾರು ಮಾಡಿದ್ರೆ ಆಗಲಿ ಏನೇ ಮಾಡಿದ್ರಾಗಲಿ ಬೇಗ ಹಾಳಾಗಲ್ಲ ಅಂತ. ನೋಡಿ ಫ್ರೆಂಡ್ಸ್, ಈಗ ಸಾಂಬಾರು ಮಾಡೋ ರೆಸಿಪಿ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ವಾಶ್ ಮಾಡಿ ಇಟ್ಕೊಂಡಿರೋ ಅಂಥ ತೊಗರಿಬೇಳೆ ಮತ್ತು ತರಕಾರಿನ ಹಾಕ್ತಾಯಿದ್ದೀನಿ. ಇದು ತರಕಾರಿ ಸಾಂಬಾರು. ಇದು ಇಡ್ಲಿಗೂ ಆಗುತ್ತೆ ಮತ್ತು ಅನ್ನಕ್ಕೂ ಆಗುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಇಲ್ಲಿ ಹುಳಿಗೆ ಇದನ್ನು ಸ ಟೊಮೊಟೊ ಸೇರಿಸ್ತಾ ಇದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಒಂದೆರಡು ವಿಷಲ್ ಬರ್ಸ್ಕೊಂಡ್ರೆ ಸಾಕು. ಇದು ಇಡ್ಲಿಗೂ ಮ್ಯಾಚ್ ಆಗುತ್ತೆ ಮತ್ತು ಅನ್ನಕ್ಕೂ ಆಗುತ್ತೆ. ಹಾಗಾಗಿ ಎರಡು ಟೈಮ್ಗೂ ಆಗಲಿ ಅಂತ ಮಾಡ್ಕೊಳ್ತಾ ಇದ್ದೆ. ಇನ್ನು ಪೂಜೆ ಎಲ್ಲ ಮುಗ್ದಿತ್ತು. ಇವಾಗ ತರಕಾರಿ ರೆಡಿ ಮಾಡ್ಕೊಳ್ಳೋಣ ಅಂತ. ಫ್ರೆಂಡ್ಸ್, ನಾನು ಹಿಂಗೆ ಮೊದಲೆಲ್ಲ ಹಿಂಗೇನೆ, ಹೆಂಗೆ ಅಂತಂದರೆ ನಾನು ಯಾವುದಕ್ಕೆ ಈಗ ಪಲ್ಯ, ವಡೆ ಮತ್ತು ಚಟ್ನಿ ಏನಕ್ಕೆ ಬೇಕು ತರಕಾರಿ ಎಲ್ಲ ನಾನು ಹಿಂಗೆ ಕೂತ್ಕೊಂಡೇ ಮೊದಲಿಗೆ ರೆಡಿ ಮಾಡ್ಕೊಂಬಿಡ್ತೀನಿ. ರೆಡಿ ಮಾಡ್ಕೊಂಡು ಒಂದು ಕಡೆ ಜೋಡಿಸ್ಕೊಂಡು ಆಮೇಲಿಂದ ಎಲ್ಲ ಮಾಡ್ತಾ ಹೋಗ್ತೀನಿ. ಈ ರೀತಿ ಮಾಡೋದ್ರಿಂದ ನನಗೆ ಈಸಿಯಾಗಿ ಒಂದೊಂದೇ ಕೆಲಸಗಳು ಬೇಗ ಮುಗಿಯುತ್ತೆ. ಹಿಂಗೆ ರೆಡಿ ಮಾಡ್ಕೊಳ್ತೀನಿ ಮೊದಲಿಗೆ ನಾನು ಒಂದು ಕಡೆ. ಹಂಗೆ ಮಾಡ್ಕೊಳ್ಳೋದ್ರಿಂದ ಗಡಿಬಿಡಿ ಆಗಲ್ಲ, ನಾನು ಈಸಿಯಾಗಿ ಮಾಡ್ಕೊಂಡು ಹೋಗೋಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ರೆಡಿ ಆಗಿದೆ, ಎಲ್ಲದಕ್ಕೂ ರೆಡಿಯಾಗಿದೆ. ಈಗ ಒಂದೊಂದೇ ಒಂದೊಂದೇ ಪ್ರೊಸೆಸ್ನ ಮಾಡ್ಕೊಂಡು ಹೋಗ್ತೀನಿ. ನೋಡಿ, ಚಟ್ನಿ, ವಡೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸಾಂಬಾರಿಗೂ ರೆಡಿಯಾಗಿದೆ, ಒಗ್ಗರಣೆಗೆಲ್ಲ. ನೋಡಿ ಫ್ರೆಂಡ್ಸ್, ಈಗ ಸಾಂಬಾರು ಖಾರಕ್ಕೆ ನಾನಿಲ್ಲಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಶುಂಠಿ, ಹಸಿ ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಶುಂಠಿ ಹಾಕಿದ್ದೀನಿ. ಇಲ್ಲಿ ಖಾರಕ್ಕೆ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಸಾಂಬಾರದ ಪುಡಿ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ನಾನು ಇಲ್ಲಿ ಹುಣ್ಸೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಹುಳಿ ನೋಡ್ಕೊಂಡು ಹಾಕಿ, ಅಲ್ಲಿ ಟೊಮೊಟೊನೂ ಹಾಕಿದ್ದೆ. ಇಲ್ಲಿ ಹುಣ್ಸೆಹಣ್ಣು ಎಷ್ಟು ಬೇಕಷ್ಟು ಹಾಕ್ತಾಯಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ. ನಂತರ ಇಲ್ಲಿ ಬೇಯಿಸಿಟ್ಕೊಂಡಿದ್ನಲ್ಲ ಟೊಮೊಟೊ, ಅದನ್ನು ಈಗ ಹಾಕ್ಕೊಳ್ತಾ ಇದ್ದೀನಿ. ಆರಿತ್ತು ಕುಕ್ಕರು. ನೋಡಿ, ಇವಾಗ ಸ್ವಲ್ಪ ಬೇಳೆನೂ ಸಹ ಇದ್ರ ಜೊತೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಅದನ್ನು ಗ್ರೈಂಡ್ ಮಾಡ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಎರಡಕ್ಕೂ ಮ್ಯಾಚ್ ಆಗುತ್ತೆ, ಅನ್ನಕ್ಕೂ ಮ್ಯಾಚ್ ಆಗುತ್ತೆ ಮತ್ತು ಇಡ್ಲಿಗೂ ಮ್ಯಾಚ್ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಈ ರೀತಿ ರುಬ್ಕೊಬೇಕಾಗುತ್ತೆ. ಇಲ್ಲಿ ನಾನಿಲ್ಲಿ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ.
ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಮತ್ತು ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇನ್ನು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆ ಆಗಿದೆ. ನಂತರ ಇದಕ್ಕೆ ನಾನಿಲ್ಲಿ ರುಬ್ಬಿಟ್ಕೊಂಡಿರೋಂಥ ಖಾರನ ಹಾಕ್ತಾಯಿದ್ದೀನಿ. ಖಾರ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಖಾರ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್, ಕುದ್ರೆ ಸಾಂಬಾರು ಚೆನ್ನಾಗಾಗೋದು. ನೋಡಿ, ಇವಾಗ ನಾನು ಆ ಖಾರನ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಆ ಪಾತ್ರೆಗೆ ಸಾಕಾಗ್ತಿರ್ಲಿಲ್ಲ, ಹಾಗಾಗಿ ಖಾರನೇ ನಾನು ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡಿದೆ. ಬೇಳೆ ಬೇಯಿಸ್ಕೊಂಡಿದ್ನಲ್ಲ ಬೇಳೆ ತರಕಾರಿ, ಅದಕ್ಕೆ ನಾನಿಲ್ಲಿ ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಹಾಕಿ ಕುಕ್ಕರಲ್ಲಿ ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕಾಗುತ್ತೆ. ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗಿದೆ. ಇದು ಇಡ್ಲಿಗೂ ಚೆನ್ನಾಗಿರುತ್ತೆ ಮತ್ತು ಅನ್ನಕ್ಕೂ ಸಹ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಆಗಿದೆ ಸಾಂಬಾರು. ಈ ಕಡೆ ನಾನು ಆ ಕಡೆ ಎತ್ತಿಟ್ಟು ಕುದಿಲಿ ಅಂತ ಮತ್ತು ಇನ್ನು ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬರ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ಇಡ್ಲಿಗೆ ಪುದೀನ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಈ ಪುದೀನ ಚಟ್ನಿ ನಾನು ಈ ರೀತಿ ಮಾಡ್ಕೊಳ್ತೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಪುದೀನ ಫ್ಲೇವರ್ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ವ ಪುದೀನ. ನೋಡಿ, ಇವಾಗ ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಲ್ಲಿ ನಾನು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಹುರ್ಕೊಬೇಕು. ನಂತರ ಇದು ಹುರಿದಾದ್ಮೇಲೆ ನಾನಿಲ್ಲಿ ಶುಂಠಿ ಹಾಕ್ತಾಯಿದ್ದೀನಿ. ಒಂದು ಹಾಫ್ ಇಂಚಷ್ಟಿದೆ ಶುಂಠಿ. ಶುಂಠಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ನಾನಿಲ್ಲಿ ಒಣ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಈಗ ಒಂದು ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ. ನೋಡಿ, ಪುದೀನ ಅದು ಸೀಬಾರ್ದು, ಸ್ವಲ್ಪ ಅದೇ ಇದೇ ರೀತಿ ಇರಬೇಕು, ಫುಲ್ ಸೀಯೋ ಥರ ಮಾಡ್ಕೊಬಾರ್ದು. ನೋಡಿ, ಈ ಹದದಲ್ಲಿ ನಾನು ಹುರ್ಕೊಬೇಕಾಗುತ್ತೆ. ಈಗ ಫ್ಲೇಮ್ ಆಫ್ ಮಾಡಿ ಸ್ವಲ್ಪ ಕರ್ಬೇವು ಸೇರಿಸಿದ್ದೀನಿ. ಇವಾಗ ರುಬ್ಬಿಟ್ಕೊಂಡಿರೋ ಅಂಥದ್ದನ್ನೆಲ್ಲ ಇಲ್ಲಿ ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ನಾನು ಇಲ್ಲಿ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಒಂದು ಎರಡು ಮೂರು ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂದು ಮುಕ್ಕಾಲು ಬೌಲಷ್ಟು ಕಡಲೆ ಹಾಕಿದ್ದೀನಿ, ಹುಳಿಗೆ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಹಾಕ್ಬಿಟ್ಟು ಈ ರೀತಿ ತರಿ ತರಿಯಾಗಿ ಮೊದಲು ರುಬ್ಕೊಬೇಕು. ಆ ತರಿ ತರಿ ಎಲ್ಲ ಆದಮೇಲೆ ನಾನಿಲ್ಲಿ ತೆಂಗಿನಕಾಯಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿ ರುಬ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಇನ್ನು ಎಷ್ಟು ಬೇಕು ನೀರು ಅಷ್ಟು ನೀರು ಸೇರಿಸಿ ಎತ್ತಿ ರುಬ್ಕೊಂಡು ಅದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ಚಟ್ನಿ ಸಹ ರೆಡಿ ಆಯಿತು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಈ ಸರ ಚಟ್ನಿ ಇದು. ಇವಾಗ ಇನ್ನೇನು ಚಟ್ನಿನೂ ಆಯಿತು, ಈಗ ಸಾಂಬಾರು ಆಯಿತು. ಫ್ರೆಂಡ್ಸ್, ಈಗ ನಾನು ತಮ್ಮನೆಲ್ಲ ಹೇಳ್ದಿರೋಂಗೆ ವಾಸ್ತವವನ್ನು ನಾವು ಒಪ್ಕೊಳ್ಳೇಬೇಕು ಫ್ರೆಂಡ್ಸ್. ನಾನು ಹೇಳ್ತಿರೋದು ನಾವು ನಮಗಾಗಲಿ, ಈಗ ನಾನು ನಮ್ಮ ನಂತರ ಮನೇಲಿರೋಂಥ ಲೇಡೀಸ್ಗೆ ಆಗಲಿ, ಇಲ್ಲ ಕಾಲೇಜಿಗೆ ಹೋಗ್ತಿರೋ ಮಕ್ಕಳಿಗೆ ಆಗಲಿ, ಸ್ಕೂಲಲ್ಲಿ ಇರೋ ಮಕ್ಕಳು ನೋಡು ನೋಡ್ತಿದ್ರೆ ಅವ್ರಿಗೆ ಆಗಲಿ, ಯಾರಿಗೆ ಆಗಲಿ, ನಮ್ದು ಏನಿದೆ ಫ್ರೆಂಡ್ಸ್, ನಾವು ನಾನು ಹೇಳಿ ನಾವು ಹೇಳ್ತಿರೋದಿಷ್ಟು, ನಾವು ಒಬ್ಬರು ಮಿಡ್ಲ್ ಕ್ಲಾಸ್ ಇಲ್ಲ ಬಡತನದಿರೋಂಥ ಫ್ಯಾಮಿಲಿ ಫ್ಯಾಮಿಲಿನೇ ನಮ್ಮದು. ನಾನೇನು ನಮ್ಮದು ಹೈಫೈ ಫ್ಯಾಮಿಲಿ ಅಲ್ಲ. ನಾವು ನಾವು ನಮ್ಮ ಒಂದು ಮಿಡ್ಲ್ ಕ್ಲಾಸ್ ಅಂತಂತಂದರೆ ನಾವು ನಮ್ದು ಏನಿದೆ ವಾಸ್ತವ ಅದು ಒಪ್ಕೊಬೇಕು ಫ್ರೆಂಡ್ಸ್ ಜೀವನದಲ್ಲಿ. ಅದನ್ನು ನಾವು ಒಪ್ಕೊಂಡಾಗ ನಮಗೆ ನಿರಾಸೆ ಅನ್ನೋದು ಜೀವನದಲ್ಲಿ ಇರಲ್ಲ ಅನಿಸುತ್ತೆ. ವಾಸ್ತವ ಒಪ್ಕೊಂಬೇಕು. ಹೆಂಗೆ ನಾನು ವಾಸ್ತವ ಈಗ ಕಾಲ ಫಾರ್ ಎಕ್ಸಾಂಪಲ್ ಒಂದು ನಾನು ಹೇಳ್ತಾ ಇದ್ದೀನಿ. ಈಗ ನಮಗೆ ಈಗ ನಮ್ಮ ನನ್ನ ನಮ್ಮದೇ ಎಕ್ಸಾಂಪಲ್ ತಗೊಳ್ಳೋಣ ಫ್ರೆಂಡ್ಸ್. ಈಗ ನಮ್ಮದೇನಿದೆ ನಮ್ಮ ಜೀವನ ಇಷ್ಟು, ಅದನ್ನು ಬಿಟ್ಟು ನಾವು ಬೇರೆದಕ್ಕೆ ಎಕ್ಸ್ಪೆಕ್ಟೇಷನ್ ಮಾಡಿದಾಗ ನಮಗೆ ಬೇಜಾರು, ಜೀವನದಲ್ಲಿ ಜಗಳ ಇವೆಲ್ಲ ಸ್ಟಾರ್ಟ್ ಆಗ್ತವೆ ಅನಿಸುತ್ತೆ. ಈಗ ವಾಸ್ತವ, ಈಗ ನಮ್ಮದು ಬಜೆಟ್ ಏನಿದೆ ಆ ವಾಸ್ತವದಲ್ಲಿ ನಮ್ಮ ಬದುಕಬೇಕು. ಅದನ್ನು ಒಪ್ಕೊಂಡಾಗ ನಮಗೆ ಬೇರೆ ಯಾವ ರೀತಿಯೂ ಸಹ ನಿರಾಸೆ ಆಗಲ್ಲ ಅನಿಸುತ್ತೆ. ನಾವು ವಾಸ್ತವ ಪ್ರೆಸೆಂಟ್ ಏನಿದೆ ಅದನ್ನು ನಾವು ಯೋಚನೆ ಮಾಡಿ, ಈ ಕಾಲೇಜಿಗೆ ಹೋಗೋ ಮಕ್ಳದ್ದು ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ಅವ್ರ ಮನೆ ಫ್ಯಾಮಿಲಿ ಕಷ್ಟ ಏನಿರುತ್ತೆ ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಅದಕ್ಕೆ ತಕ್ಕನಾಗಿರೋ ಒಂದು ಮೊಬೈಲ್ ಸಾಕು ನಮಗೆ. ಅದನ್ನು ಬಿಟ್ಟು ನನ್ನ ಫ್ರೆಂಡ್ಸ್ ಹತ್ರ ಇದೆ ಅಂತ ಹೇಳ್ಬಿಟ್ಟು ನಾವು ಆ ಥರದ ಮೊಬೈಲ್ ಕೊಡಿಸಿ ಅಂತ ಕೇಳಿದಾಗ ಅದರಿಂದ ತಂದೆ ತಾಯಿಗೂ ನೋವಾಗುತ್ತೆ, ಅವ್ರಿಗೂ ಸಹ ನೋವಾಗುತ್ತೆ. ಅದಕ್ಕೆ ನಾವೇನೇ ಆಗಲಿ ಫ್ರೆಂಡ್ಸ್, ನಾನು ಇವು ಎರಡು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ. ವಾಸ್ತವ ನಾವು ಒಪ್ಕೊಬೇಕು. ಈಗ ಈಗಿಲ್ಲ, ಈಗ ನಮ್ಮ ಎಲ್ಲ ಈಗ ನಮ್ಮ ಏಜರು ಬೇರೆಯವ್ರು ಯಾರೋ ಇರ್ತಾರೆ ಫ್ರೆಂಡ್ಸು, ಈಗ ಅವರು ಅವ್ರು ದುಡಿತಿರ್ತಾರೆ, ಈಗ ಅವ್ರು ತಗೊಂತಾರೆ, ಈಗೇನೋ ಈಗ ಒಡವೆ ತಗೊಬೋದು, ಈಗ ನಾವು ಕೊಡಿಸ್ರಿ ಅಂತ ನಾವು ನಮ್ಮನೇಲಿ ಕೇಳೋದು ತಪ್ಪಾಗುತ್ತೆ ಫ್ರೆಂಡ್ಸ್. ಈಗ ಅದು ಅವ್ರ ಜೀವನ, ಅವ್ರದ್ದೇನಿದೆ ಅದು ಅವ್ರದ್ದು. ನಾವು ಇಲ್ಲ ದುಡಿಬೇಕು, ಈ ದುಡ್ದು ನಾವು ಮಾಡಿಸ್ಕೊಬೇಕು. ಇಲ್ಲ ಆಗಲ್ವಾ, ಈಗ ನನ್ನ ದುಡಿಯೋಕ್ಕೂ ಈಗ ಹೋಗೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಅಂದಾಗ ನಾವು ಅದನ್ನು ಆ ರೀತಿ ಅವ್ರ ಹತ್ರ ಇದೆ, ನಮ್ಮ ಫ್ರೆಂಡ್ಸ್ ಹತ್ರ ನಮ್ಗೆ ಬೇಕು ಅಂತ ಕೇಳೋದು ತಪ್ಪಾಗುತ್ತೆ. ನಮ್ದು ಏನಿದೆ ವಾಸ್ತವ ಇದಕ್ಕೆ ನಾನು ಒಪ್ಕೊಬೇಕು. ಈ ರೀತಿ ಒಪ್ಕೊಂಡಾಗ ನಮಗೆ ನಿರಾಸೆನೂ ಬರಲ್ಲ, ಜಗಳನೂ ಬರಲ್ಲ, ಏನೂ ಆಗಲ್ಲ ಫ್ರೆಂಡ್ಸ್. ಎಕ್ಸಾಂಪಲ್ ನಾವು ಹೇಳಿದ್ದು, ನಾವು ನಮ್ಮ ಮಿಡ್ಲ್ ಕ್ಲಾಸ್ ನಾವು ನಾವು ಜನಗಳೇ ಅಷ್ಟು ಅನಿಸುತ್ತೆ. ಮಿಡ್ಲ್ ಕ್ಲಾಸೇ ನಾವು ಬಡತನದಲ್ಲೇ ಜನ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಿಂಗಾಗಿ ಫ್ರೆಂಡ್ಸ್, ನಾವು ಏನಿದೆ ವಾಸ್ತವನ ಒಪ್ಕೊಂಡಾಗ ನಾವು ನಮಗೆ ಬೇರೆ ರೀತಿ ಏನೂ ಅಷ್ಟು ಕಿರಿಕಿರಿ ಅನಿಸಲ್ಲ. ಎಕ್ಸ್ಪೆಕ್ಟೇಷನೇ ನಮ್ಗೆ ಯಾವುದ್ರ ಮೇಲೂ ಅಷ್ಟು ಒಲವು ಬರಲ್ಲ ನಮಗೆ. ಒಲವು ಅಂತ ಅಂತಂದರೆ ಇದು ತಗೊಳ್ಳೇಬೇಕು, ಮಾಡಲೇಬೇಕು, ಅಯ್ಯೋ ಅವ್ರ ಹತ್ರ ಇದೆ ನಾನು ಅಂತ ನಾನು ಹೇಳ್ತಿರೋದು ಒಲವು ಅಂತ. ಈಗ ನಮಗೆ ಆಸೆ ಪಡೋದು ತಪ್ಪಲ್ಲ, ಕನಸು ಕಾಣೋದು ತಪ್ಪಲ್ಲ, ಒಪ್ಕೊಳ್ತೀನಿ. ನಮ್ಗೆ ಆ ಥರ ಕನಸು ಕಾಣಬೇಕು ಅಂತಂದರೆ ನಾವು ದುಡಿಬೇಕು, ತಗೊಬೇಕು ಅಷ್ಟೇ. ಅದನ್ನು ಬಿಟ್ಟು ನಾವು ಇವಾಗಿನ ಪ್ರೆಸೆಂಟಲ್ಲಿ ನಮ್ಮ ಬೇರೆಯವ್ರ ಹತ್ರ ಇದೆ ನಮಗೆ ಬೇಕು ಅನ್ನೋದು ತಪ್ಪಾಗುತ್ತೆ. ಹಾಗಾಗಿ ನಾವು ಏನಂತ ಹೇಳ್ತೀವಿ, ನಮ್ಗೆ ವಾಸ್ತವನ ಮೊದಲು ನಾವು ಒಪ್ಕೊಬೇಕಾಗುತ್ತೆ. ಇನ್ನೊಂದು ಎಕ್ಸಾಂಪಲ್ ಕೊಡಬೇಕು ಅಂತಂದರೆ ನಾವು ನಮ್ಮ ಬಾಡಿನೇ ತಗೊಳ್ಳೋಣ ಫ್ರೆಂಡ್ಸ್. ನಾನು ಹೇಳ್ತಾ ಇರೋದು, ನಾವು ದಪ್ಪ ಇದ್ದೀವ, ನಾವು ದಪ್ಪ ಇದ್ದೀವಿ ಅಂತ ನಾವು ಒಪ್ಕೊಳ್ಳೋಕೆ ಮೊದಲು ನಾವು ರೆಡಿ ಆಗಬೇಕು. ಬೇರೆಯವ್ರು ಅಂತಾರೆ ಅಂತ ಅಂತ ಅನ್ಬಾರ್ದು. ನಾವು ಕಪ್ಪಗಿದ್ದೀವಿ, ನಾವು ಕಪ್ಪಗಿದ್ದೀವಿ ಅಂತ ನಾವು ಒಪ್ಕೊಳ್ಳೋಕೆ ರೆಡಿ ಇರಬೇಕು. ಅವ್ರು ಅಂದರು ಇವ್ರು ಅಂದರು ಅಂತ ಇರಬಾರ್ದು. ಈಗ ನಮ್ಮ ಕೈಲಿ ಏನಿದೆ ನಮ್ಮದು ಫ್ರೆಂಡ್ಸ್, ನಾವು ಅದು ಅಂತ ಹೇಳ್ತಿಲ್ಲ. ಈಗ ನಾನು ಕೆಲ್ಸಕ್ಕೆ ಹೋಗಲ್ಲ, ಹೋಗಲ್ಲ, ನಾನೇನು ಹೋಗ್ತಿಲ್ಲ, ಅದನ್ನು ಒಪ್ಕೊಳ್ಳೋಕೆ ರೆಡಿ ಇರಬೇಕು. ಅದಕ್ಕೆ ರೀಸನ್ ಏನು, ಈಗ ನನಗೆ ಹೋಗೋಕ್ಕಾಗಲ್ಲ, ನನ್ನ ಪರಿಸ್ಥಿತಿ ಹಿಂಗೆ, ನಾವು ಅದನ್ನೆಲ್ಲ ಹೇಳೋಕೆ ರೆಡಿ ಇರಬಾರ್ದು. ಈಗೇನು ಹೋಗ್ತಿಲ್ಲ, ಹೌದು ನಾನು ಹೋಗ್ತಿಲ್ಲ, ಅದಕ್ಕೆ ಏನು ಕಾರಣ ನಾವು ಹೇಳೋಕೆ ಹೋಗಿ ಒಪ್ಕೊಂಬಾರ್ದು. ಫಸ್ಟ್ ನಾವು ಏನು ನಾನು ಹೋಗ್ತಿಲ್ಲ ಹೋಗ್ತಿಲ್ಲ ಅನ್ನೋದನ್ನ ನಾವು ಹೇಳೋಕೆ ನಾವು ರೆಡಿ ಇರಬೇಕು. ಅದನ್ನು ನಮ್ಮ ಮನಸ್ಥಿತಿ ಒಪ್ಕೊಳ್ಳೋಕೆ ರೆಡಿ ಇರಬೇಕು. ಅದಕ್ಕೆ ನಾವು ಕಾರಣ ಕೊಡೋಕೆ ನಾವು ರೆಡಿ ಇರಬಾರ್ದು. ಹಾಗಿದ್ದಾಗ ನಾವು ಯಾವುದಕ್ಕೂ ಬೇರೆಯವರು ಯಾರು ಏನೇ ಅಂದ್ರೂ ಏನೇ ಆದ್ರೂ ಸಹ ನಾವು ನಾವು ತಲೆ ಕೆಡಿಸ್ಕೊಳ್ಳೋ ಅಂತ ಅವಶ್ಯಕತೆ ಇರಲ್ಲ, ನಾವು ತಲೆನೂ ಸಹ ಕೆಡಿಸ್ಕೊಳಲ್ಲ. ಹಿಂಗೆ ನಮ್ಮ ಪ್ರೆಸೆಂಟ್ ಏನಿದೆ ಅದನ್ನು ನಾವು ಬೇರೆಯವ್ರ ಹತ್ರ ಹೇಳಿಸ್ಕೊಳೋದಲ್ಲ, ನಮ್ಮ ನಾವು ಮನಸ್ಥಿತಿ ಮೊದಲು ನಾವು ಒಪ್ಕೊಬೇಕು ಅಂತ ಅನಿಸುತ್ತೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ಈ ವ್ಲಾಗ್. ನಿಮ್ಗೇನಾದರೂ ಇದರಿಂದ ಏನಾದರೂ ಅನಿಸಿದ್ರೆ, ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಯಾರಿಗೆಲ್ಲ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಹೇಳೋದಷ್ಟೇ, ನನ್ನ ನಾವು ಹೇಳ್ತಿರೋದು ನಾವು ಒಂದು ಮಿಡಲ್ ಕ್ಲಾಸು ಇಲ್ಲ ಒಂದು ಬಡತನದ ಹುಡುಗಿನೇ ಅಂತ ಅಂತ ಅಂದ್ಕೊಂಡ್ರು ಅಷ್ಟೇ, ನಾವು ನಮ್ಮ ಜೀವನದಲ್ಲಿ ನಮ್ಮ ಸುತ್ತಮುತ್ತ ನಡೆದಿರೋದನ್ನು ನಮ್ಮ ಅನುಭವಕ್ಕೆ ಬಂದಿರೋದು ಅಷ್ಟೇ ನಾನಿಲ್ಲಿ ಹೇಳ್ತಾ ಇರೋದು. ನಾನು ಇನ್ನೇನು ಬೇರೆ ಹೇಳ್ತಿಲ್ಲ ಫ್ರೆಂಡ್ಸ್. ಅದರಿಂದ ನಾವು ಬದಲಾಗಿದ್ದೀವಿ. ಈಗ ನೀವು ಕೇಳಿ ಬ ನಿಮಗೆ ಕೇಳಿ ಅನ್ನಿಸ್.